ಭಾರಿ ಮಳೆಯಿಂದ KRS Kabini ಜಲಾಶಯಗಳು ಭರ್ತಿ ಆಗಿದೆ. ಆದರೆ ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ನೀರಿಲ್ಲದೆ ರೈತರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹನೂರು ತಾಲೂಕಿನಲ್ಲಿ ಕೆರೆಗಳಿಗೆ ನೀರು ತುಂಬಿಸುವಂತೆ ಒತ್ತಾಯ ಮಾಡಲಾಗ್ತಾ ಇದೆ. ಕೆರೆ ತುಂಬಿಸುವ ಯೋಜನೆ ಅನುಷ್ಠಾನಗೊಳಿಸುವಂತೆ ಆಗ್ರಹಿಸಲಾಗಿದೆ. ಹನೂರಿನ ತಹಶೀಲ್ದಾರ್ ಕಚೇರಿಯ ಮುಂದೆ ಇದೀಗ ರೈತರು ಪ್ರತಿಭಟಿಸ್ತಾ ಇದ್ದಾರೆ. ಕಾವೇರಿ ನೀರು ಸದ್ದು ಗದ್ದಲವಿಲ್ಲದೆ ತಮಿಳುನಾಡು ಪಾಲಾಗ್ತಾ ಇದೆ. ಹೀಗಾಗಿ ಕರ್ನಾಟಕದವರಿಗೆ ಅನುಕೂಲವಾಗಬೇಕು ಅನ್ನುವಂಥ ಆಗ್ರಹ ಮಾಡಲಾಗ್ತಾ ಇದೆ. ಕಾವೇರಿ ನೀರು ತಮಿಳುನಾಡು ಪಾಲಾಗ್ತಾ ಇದೆ, ಆದರೆ ನಮ್ಮದೇ ರಾಜ್ಯದ ರೈತರಿಗೆ ಇಲ್ಲ ಅನ್ನುವಂಥ ಅಸಮಾಧಾನ. ಒಂದ್ ಕಡೆಯಲ್ಲಿ ಮಳೆ ಆಗ್ತಾ ಇದೆ, KRS Kabini ಜಲಾಶಯಗಳು ತುಂಬಿ ತುಳುಕ್ತಾ ಇದೆ, ಭರ್ತಿ ಆಗಿದೆ. ಆದರೆ ಚಾಮರಾಜನಗರದಲ್ಲಿ ನೀರೇ ಇಲ್ಲ ಅಂತ ರೈತರು ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹನೂರು ತಾಲೂಕಿನ ಕೆರೆಗಳಿಗೆ ದಯವಿಟ್ಟು ನೀರನ್ನು ತುಂಬಿಸಿ, ಕೆರೆ ತುಂಬಿಸುವ ಯೋಜನೆ ಅನುಷ್ಠಾನ ಮಾಡಿ ಅಂತ ರೈತರು ಆಗ್ರಹಿಸ್ತಾ ಇದ್ದಾರೆ. ಹನೂರಿನ ತಹಶೀಲ್ದಾರ್ ಕಚೇರಿಯ ಮುಂದೆ ರೈತರು ಪ್ರತಿಭಟನೆಯ ಹಾದಿ ಹಿಡಿದಿದ್ದಾರೆ. ಉಗ್ರರೂಪದ ಹೋರಾಟವನ್ನ, ಪ್ರತಿಭಟನೆಯನ್ನ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಇದೇ ಸಂದರ್ಭದಲ್ಲಿ ನೀಡ್ತಾ ಇದ್ದಾರೆ. ನೋಡಿ, ಕೆಲವು ಕಡೆಯಲ್ಲಿ ವಿಪರೀತ ಮಳೆ, ಹಾಗೇನೆ ಹಳ್ಳ ಕೊಳ್ಳಗಳು, ನದಿಗಳು, ಡ್ಯಾಮ್ ಎಲ್ಲ ಉಕ್ಕಿ ಹರಿತಾ ಇದೆ. ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಕೊಚ್ಕೊಂಡು ಹೋಗ್ತಾ ಇದೆ ಜಮೀನು, ಜಮೀನಿನಲ್ಲಿ ಬೆಳೆದಿರುವಂತಹ ಬೆಳೆಗಳು. ಆದ್ರೆ ಇಲ್ಲಿ ಮಾತ್ರ ಇಲ್ಲಿ ಮಾತ್ರ ನೀರೇ ಇಲ್ಲದೆ ರೈತರು ಪರದಾಡ್ತಾ ಇದ್ದಾರೆ. ಹಾಗಾಗಿ ನೀರು ತುಂಬಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ.
ಬಿತ್ತನೆ ಮಾಡಿದಾಗ ಒಂದಷ್ಟು ಕಾಲು ಎಲ್ಲಾನು ತೆಗೆದಿಟ್ಕೊಂಡು ನಾವು ಗೊಬ್ಬರ ತಗೋಬೇಕಾದ್ರೂ ಅಷ್ಟೇ, ಕಳಪೆ ಗೊಬ್ಬರಗಳು ಎಷ್ಟೋ ಕ- ಕಳಪೆ ಗೊಬ್ಬರಗಳು ಬರ್ತಾ ಇದ್ದಾವೆ. ನೀವು ರೀತಿ ಮಾಡಬೇಕು. ಆದ್ರಿಂದ ದಯವಿಟ್ಟು ನನ್ನ ಈ ಮಾತನ್ನು ಹೇಳಲು ಎಲ್ಲ ಅವಕಾಶ ಮಾಡಿಕೊಟ್ಟಂತ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಗುಂಡಾಳ ಜಲಾಶಯಕ್ಕೆ ಮಾತ್ರ ಇವತ್ತು ನೀರು ಹರಿತಾ ಇದೆ. ಕಾವೇರಿಯಲ್ಲಿ ಈಗಾಗಲೇ ತುಂಬಾ ಹೆಚ್ಚಿನ ರೀತಿಯಲ್ಲಿ ತಮಿಳುನಾಡಿಗೆ ನೀರು ಹೋಗಿ ತಮಿಳುನಾಡಿನ ಡ್ಯಾಮ್ ಸಹ ತುಂಬಿ ಸಮುದ್ರಕ್ಕೆ ನೀರು ಹೋಗ್ತಾ ಇದೆ. ಕಣ್ಣು ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡಂಗೆ ಅಂತ ಸರ್ಕಾರದ ಇವತ್ತು ಈ ಗಾದೆ ಮಾತು ನಿಜ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಹರಿತಾ ಇರ್ತಕ್ಕಂಥ ನೀರನ್ನ ಹನೂರ್ನ ಒಂದು ಕ್ಷೇತ್ರಕ್ಕೆ ಹರಿಬಿಟ್ಟಿದ್ದಾರೆ. ಇವತ್ತು ರೈತರ ಜೀವನ ಹಸನಾಗ್ತಾ ಇತ್ತು. ಆದ್ರೆ ಇವತ್ತು ಈ ಸರ್ಕಾರದ ಒಂದು ಧೋರಣೆಯಿಂದ ಮತ್ತು ಅಧಿಕಾರಿಗಳ ಧೋರಣೆಯಿಂದ ಇವತ್ತು ಇಡೀ ಹನೂರು ಕ್ಷೇತ್ರ ಇವತ್ತು ಪಾಪ ಪ್ರಜ್ಞೆಯಿಂದ ಕಾಣ್ತಾ ಇದೆ.